Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Vishwa Bharathi ಮೊದಲ ಪ್ರಯತ್ನವಾಗಿ ವಾಮನ ಚಿತ್ರದ ಫಿಲ್ಮ್ ರಿವ್ಯೂ ಮಾಡಲಿಕ್ಕೆ ಹೊರಟಿದೆ. ವಾಮನ ಹೆಸರೇ ವಿಭಿನ್ನವಾಗಿದೆ. ಈ ಫಿಲಮ್ನ ನಿರ್ದೇಶಕರು ಶಂಕರ್ ರಮಣ್, ನಿರ್ಮಾಪಕರು ಚೇತನ್ ಗೌಡ, ನಾಯಕ ಧನ್ವೀರ್ ಗೌಡ, ನಾಯಕಿ ರೀಷ್ಮಾ ನಾಣಯ್ಯ. ತಾರಾಗಣದಲ್ಲಿ ಸಂಪತ್ ರಾಜ್, ತಾರಾ, ಅವಿನಾಶ್, ಅಚ್ಯುತ್ ಕುಮಾರ್ ಮೊದಲಾದವರು ಇದ್ದಾರೆ. ಚಿತ್ರದ ಬಗ್ಗೆ ಮಾತಾಡೋದಾದರೆ, ನನ್ನಲ್ಲಿ ಏನಿಲ್ವೋ ಅದೇ ನನ್ನ ಹೆಸರು ಗುಣ. ಈ ಗುಣ ಕ್ಯಾರೆಕ್ಟರ್ನಲ್ಲಿ ರಕ್ಷಕನಿದ್ದಾನೆ, ರಾಕ್ಷಸನೂ ಇದ್ದಾನೆ. ಪ್ರೇಯಸಿಗೆ ತಕ್ಕ ಪ್ರೇಮಿ, ತಾಯಿಗೆ ತಕ್ಕ ಮಗ. ಅದೇ ಮಗ ಗುಣ ತಂದೆ ಪಾಪಣ್ಣ ಕಟ್ಟಿದ ಸಾಮ್ರಾಜ್ಯವನ್ನು ನಾಶ ಮಾಡಲಿಕ್ಕೆ ಮುಂದಾಗೋದೇ ಕತೆ. ಅಷ್ಟಕ್ಕೂ ಹೀರೋ ಗುಣನಿಗೆ ತಂದೆ ಪಾಪಣ್ಣನೇ ಯಾಕೆ ಟಾರ್ಗೆಟ್? ಇವರಿಬ್ಬರ ದ್ವೇಷ ಕೋಪಗಳಿಗೆ ಏನು ಕಾರಣ? ಈ ಎಲ್ಲ ವಿಷಯಗಳನ್ನು ನಾವು ತಿಳಿಬೇಕು ಅಂದರೆ ಅಭಿಮಾನಿ ಕನ್ನಡ ದೇವರುಗಳು ಅಂದರೆ ಅಭಿಮಾನಿಗಳು ಈ ಚಿತ್ರನ ನೋಡಲೇಬೇಕು. ಆಕ್ಷನ್ ಹೀರೋ ಆಗಿ ಗುರುತಿಸಿಕೊಳ್ಳಲು ಪ್ರಯತ್ನ ಪಡ್ತಿರೋ ನಟ ಧನ್ವೀರ್ಗೆ ನಿರ್ದೇಶಕ ಪಕ್ಕ ಕಮರ್ಷಿಯಲ್ ಕಥೆನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಇಡೀ ಕತೆ ಮಾಸ್ ಝೋನ್ನಲ್ಲೇ ಸಾಗ್ತದೆ. ಅಲ್ಲಲ್ಲಿ ಸ್ನೇಹ, ಪ್ರೀತಿ, ತಾಯಿ ವಾತ್ಸಲ್ಯದ ಎಲಿಮೆಂಟ್ಸ್ನ ತೋರಿಸಲಾಗಿದೆ. ನಿರೂಪಣೆ ಇನ್ನಷ್ಟು ಬಿಗಿಯಾಗಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ಜನರಿಗೆ ಸಿನಿಮಾ ಮತ್ತಷ್ಟು ಹತ್ತಿರ ಆಗಬೇಕಿತ್ತು. ಫಸ್ಟ್ ಹಾಫ್ ಆಕ್ಷನ್ ಮತ್ತು ಡೈಲಾಗ್ಸ್ಗಳಲ್ಲೇ ಜನರನ್ನ ತೋರಿಸ್ಕೊಂಡು ಹೋದರೆ ಸೆಕೆಂಡ್ ಹಾಫ್ನಲ್ಲಿ ಕತೆ ಸ್ಟ್ರಾಂಗ್ ಆಗಿ ಓಪನ್ ಆಗುತ್ತೆ. ತಾಯಿ ಸೆಂಟಿಮೆಂಟ್ ಜೊತೆಗೆ ಅಲ್ಲಲ್ಲಿ ಟ್ವಿಸ್ಟ್ ಮತ್ತು ಫೈಟಿಂಗ್ಸು ಗಮನ ಸೆಳೆಯುತ್ತವೆ. ಮುದ್ದು ರಾಕ್ಷಸಿ ಹಾಡು ಗುನುಗುವಂತಿದೆ. ರೀಷ್ಮಾ ಕ್ಯೂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ತಾಯಿ ಪಾತ್ರದ ತಾರಾರವರ ಆಕ್ಟಿಂಗ್ ಕಣ್ಣಲ್ಲೇ ನೀರು ಬರೆಸುತ್ತೆ. ಒಟ್ಟಾರೆ ಚಿತ್ರ BGM ಮತ್ತು ಆಕ್ಷನ್ ಸೀನ್ಗಳಿಂದ ತೆರೆ ಮೇಲೆ ತುಂಬ ರಿಚ್ ಆಗಿ ಕಾಣಿಸುತ್ತೆ. ಚಿತ್ರದ ನಿರೂಪಣೆ ಮತ್ತಷ್ಟು ಚುರುಕಾಗಿದ್ದಿದ್ರೆ ಧನ್ವೀರ್ ಮತ್ತೊಬ್ಬ ಆಕ್ಷನ್ ಹೀರೋ ಆಗಿ ಮಿಂಚ್ತಾ ಇದ್ರು, ಮತ್ತಷ್ಟು ಕಳೆ ಕಟ್ತಾ ಇದ್ರು. ಒಟ್ಟಾರೆಯಾಗಿ ಕನ್ನಡ ಚಿತ್ರಗಳನ್ನು ಇಷ್ಟಪಡುವ ಕನ್ನಡ ಅಭಿಮಾನಿಗಳು ಒಳ್ಳೆಯ ಪ್ರಯತ್ನ ಆಗಿರೋ ವಾಮನ ಚಿತ್ರವನ್ನ ಖಂಡಿತವಾಗ್ಲೂ ನೋಡ್ಬೋದು. ವಾಮನ ಚಿತ್ರದಲ್ಲಿ ವಿಲನ್ ಪಾತ್ರಧಾರಿಯೊಬ್ಬರು ಯಲಹಂಕದವರು. ಯಲಹಂಕದ ಅಲ್ಲಾಳಸಂದ್ರ ವಾಸಿಯಾಗಿರೋ ಅರುಣ್ ಶ್ರೀರಾಮಯ್ಯ ವಾಮನ ಚಿತ್ರದಲ್ಲಿ ವಿಲನ್ ಆಗಿ ಆಕ್ಟ್ ಮಾಡಿದ್ದಾರೆ. ಆದ ಕಾರಣ ಚಿತ್ರ ರಿಲೀಸ್ ಆದ ಕೂಡಲೇ ಅರುಣ್ ಶ್ರೀರಾಮಯ್ಯ ಅವರ ಕುಟುಂಬ, ಅಲ್ಲಾಳಸಂದ್ರ ಗ್ರಾಮಸ್ಥರು, ಯಲಹಂಕ ಮತ್ತು ಯಲಹಂಕ ತಾಲೂಕಿನ ಜನ ಗಣೇಶ ಚಿತ್ರಮಂದಿರದಲ್ಲಿ ಚಿತ್ರವನ್ನು ನೋಡಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ. ನಮ್ಮ ಅರುಣಣ್ಣ ಚೆನ್ನಾಗಿ ಮಾಡಿದ್ದಾರೆ.
ಹೌದಾ?
ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿದೆ ಸರ್? ಚೆನ್ನಾಗಿದೆಯಾ? ಅಭಿಪ್ರಾಯ ನಿಮ್ಮದು? ಹೇಗೆ ಮಾಡಿದ್ದಾರೆ ನಟನೆ ಎಲ್ಲ ಚೆನ್ನಾಗಿದೆಯಾ? ಖಳನಾಯಕ ಪಾತ್ರದಲ್ಲಿ ನಿಮ್ಮ ಹಳೆ ಸಂಘ ಶ್ರೀರಾಮಯ್ಯ ಮಗ ಅರುಣ್ ಅಂತ ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹೌದಾ? ಮೂವಿ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಆಯಿತು? ಏನು ಇಷ್ಟ ಅನಿಸ್ತು ಇದರಲ್ಲಿ?
ಒಳ್ಳೆ ಟ್ವಿಸ್ಟ್ ಸಖತ್ತಾಗಿದೆ.
ಓಕೆ.
ಆ ತಾಯಿ ಸೆಂಟಿಮೆಂಟು, ಮತ್ತೆ ಬ್ಯಾಕ್ಗ್ರೌಂಡ್ ಸ್ಕೋರು ಎಲ್ಲ ಆಕ್ಟಿಂಗ್ ಚೆನ್ನಾಗಿದೆ. Mango mango.
ನಮ್ಮ ಗ್ರಾಮದವರೇ ಆದಂಥ ಅಲಾಸ ಗ್ರಾಮದವರೇ ಆದಂಥ ಖಳನಾಯಕ ಪಾತ್ರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇನ್ನು ಮುಂದೆ ಈ ರೀತಿ ಇನ್ನು ಹೆಚ್ಚೆಚ್ಚಿಗೆ ಮಾಡಲಿ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯ?
ತುಂಬಾ ಖುಷಿ ಆಗುತ್ತೆ. ನಮ್ಮ ಅಣ್ಣ ಅಂತ ಹೇಳಕ್ಕೆ.
ಹೌದಾ?
ಜಾಸ್ತಿ ಕೇಳಬೇಡಿ, 2 ನಿಮಿಷ, 2 ನಿಮಿಷ.
ಮೂವಿ ಹೇಗಿದೆ ಅಣ್ಣ? ಚೆನ್ನಾಗಿದೆಯಾ? ಹೌದಾ? ವಾಮನ ಚಿತ್ರದಲ್ಲಿ ಅರುಣ್ ಶ್ರೀರಾಮ್ ಅವರು ಒಳ್ಳೆ ಚೆನ್ನಾಗಿ ಪಾಠ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ರೆ, ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. ಮತ್ತೆ ಅಮ್ಮ ಮಗ ಸೆಂಟಿಮೆಂಟು, ಸಾಂಗ್, ಆಕ್ಷನ್, ಫೈಟ್ ಎಲ್ಲ ಸೂಪರ್, ಚೆನ್ನಾಗಿ.
ಈ ಚಿತ್ರ ಶತದಿನೋತ್ಸವ ಆಚರಿಸಬೇಕು ಅಂತ ನಿಮ್ಮ ಬಗ್ಗೆ ಏನಾರು ಅಭಿಪ್ರಾಯ?
ಏನಿಲ್ಲ, ಓಡುತ್ತೆ.
ಹಾಂ, ಓಕೆ.
ವಾಮನ ಚಿತ್ರ ತುಂಬಾ ಚೆನ್ನಾಗಿದೆ. ಫೈಟ್ ಆಗಲಿ, ಸಾಂಗ್ ಆಗಲಿ, ಅಥವಾ ಅಮ್ಮ ಮಗ ಎಮೋಷನಲ್ ಆಗಲಿ, ಮೂವಿ ತುಂಬಾ ಸೂಪರ್ ಆಗಿದೆ. ಎಲ್ಲರೂ ನೋಡ್ಬೋದು, ಸಖತ್ತಾಗಿದೆ.
ವಾಮನ ಮೂವಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಚೆನ್ನಾಗಿದೆ.
ಓಕೆ.
ಥಿಯೇಟರ್ಗೆ ಬಂದು ನೋಡಿ.
ಹಾಂ.
Congratulations to team, best wishes.
ಇದು ಆ್ಯಕ್ಚುಲಾಗಿ ರಿಯಾಲಿಟಿ ಭಾರಿ ದೂರ ಇದೆ ನಮ್ಮ ಆ್ಯಕ್ಟಿಂಗ್ ಎಲ್ಲ. ಸೊ ಅಲ್ಲಿ ಹೊಸ ಪ್ರತಿಭೆಗಳನ್ನ ಇಷ್ಟೊಂದು ಎಂಕರೇಜ್ ಕನ್ನಡದಲ್ಲಿ ಮಾಡ್ತಿರೋದ್ರಿಂದ ತುಂಬ ಖುಷಿ ಇದೆ. ವಾಮನ ಅನ್ನೋದು ಪಕ್ಕ ಒಂದು ಕನ್ನಡ ಮಾಸ್ ಮೂವಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು. ವಾಮನ ವಿಭಿನ್ನವಾಗಿ ಪ್ರೆಸೆಂಟೇಷನ್ ಮಾಡಿದ್ದಾರೆ, ವಿಭಿನ್ನ ಟ್ರೀಟ್ಮೆಂಟ್ ಇದೆ. ಅದಕ್ಕೋಸ್ಕರ ಡೈರೆಕ್ಟರ್ ಶಂಕರ್ ಸರ್ ಆಗಿರ್ಬೋದು, ಧನ್ವೀರ್ ಸರ್ ಆಗಿರ್ಬೋದು, ಹಾಗೂ ನಮ್ಮ ಚೇತನ್ ಸರ್ ಅವರು ತುಂಬ ಸಪೋರ್ಟ್ ಮಾಡಿ ಇಷ್ಟು ರಿಚ್ನೆಸ್ ಕಾಣಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಪೋರ್ಟ್ ಮಾಡಬೇಕು ಅಂತ.